ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಅನೇಕ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಳ್ತೇವೆ, ಆದರೆ ಅದರಲ್ಲಿ ಒಂದು ಕೆಲಸನೂ ಆಗ್ತಾ ಇರಲ್ಲ. ಅಥವಾ ಯಾವುದೋ ಒಂದು ಒಳ್ಳೆ ವಿಚಾರವನ್ನು ಹೀಗಾಗಬೇಕು ಅಂತ ಅಂದ್ಕೊಳ್ತೇವೆ, ಆದರೆ ಅದು ಆಗಲ್ಲ. ನಾನು ಈ ಕೆಲಸವನ್ನು ಮಾಡಿಯೇ ಮುಗಿಸ್ಬೇಕು ಅಂತ ಅಂದ್ಕೊಳ್ತೇವೆ, ಆದರೆ ಅದು ಆಗಲ್ಲ. ಹೀಗೆ ಅನೇಕ ರೀತಿಯ ಒಳ್ಳೆಯದಾದಂತಹ ಸಂಕಲ್ಪಗಳು ಈಡೇರ್ತಾ ಇರಲ್ಲ. ಅಷ್ಟೇ ಅಲ್ಲದೆ ಕೆಲವೊಂದು ಸಾರಿ ಅದರಿಂದ ಮಾನಸಿಕವಾದಂತಹ ನೋವು ಮತ್ತು ಅದಕ್ಕೋಸ್ಕರ ಕೋಪ, ಹತಾಶೆ, ಹಾಗೆ ಮಾನಸಿಕವಾದಂತಹ ಚಿಂತೆ ಇವೆಲ್ಲವೂ ಸಹ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾದರೆ ನಮ್ಮ ಸಂಕಲ್ಪ ಈಡೇರಬೇಕು, ಹಾಗೆಯೇ ಮಾನಸಿಕವಾದಕ್ಕೆ ಒಳ್ಳೆಯ ಶಾಂತಿಯ ನೆಮ್ಮದಿಯ ಅನುಭವ ಮಾಡಬೇಕು, ಖುಷಿಯ ಅನುಭವ ಮಾಡಬೇಕು ಅಂತಂದರೆ ಅದಕ್ಕೆ ಈ mantra ಅತ್ಯುತ್ತಮವಾದಂಥ mantra. ಈ ಮಂತ್ರವನ್ನು ದಿನಕ್ಕೆ 108 ಬಾರಿ, ನಾನು ಆ mantra ಹೇಳ್ಕೊಳ್ತಾ ಇದ್ದೀನಿ, ಈ mantra ಹೇಳ್ಕೊಳ್ತಾ ಇದ್ದೀನಿ, ಮತ್ತು ಇದನ್ನೂ ಬೇರೆ ಹೇಳ್ಕೋಬೇಕಾ ಅಂತಂದರೆ ಹಾಗಲ್ಲ. ಒಂದು ವೇಳೆ ಕೆಲಸ ಆಗ್ತಾ ಇಲ್ಲ, ಏನೋ ಒಂದಿಷ್ಟು ಅಡೆತಡೆಗಳಾಗ್ತಿದೆ, ಅಥವಾ ನನಗೆ ನಾನು ಅಂದ್ಕೊಂಡಂತೆ ಆಗ್ತಾ ಇಲ್ಲ, ಒಳ್ಳೆಯ ಯೋಚನೆಗಳು ಈಡೇರ್ತಾ ಇಲ್ಲ, ಅಥವಾ ನನಗೆ ಮಾನಸಿಕವಾದಂತಹ ಒಂದು ರೀತಿ ಬೇಜಾರಾಗ್ತಿದೆ, ಚಿಂತೆ ಆಗ್ತಿದೆ ಅಂತಂದ ತಕ್ಷಣವೇ ಈ ಒಂದು ಮಂತ್ರವನ್ನು 108 ಬಾರಿ ಕನಿಷ್ಠ ಒಂದು 21 ದಿನಗಳ ಕಾಲ ಮಾಡ್ಬೋದು. ಅಥವಾ ಇಲ್ಲ, ನನಗೆ ಈ ಮಂತ್ರವನ್ನು ಪ್ರಾರಂಭ ಮಾಡಿ ಒಂದೇ ವಾರದಲ್ಲಿ ಸ್ವಲ್ಪ ನಾನು ರಿಲ್ಯಾಕ್ಸ್ ಆಗಿದ್ದೇನೆ, ಎಲ್ಲ ಕೆಲಸ ಕೂಡ ಚೆನ್ನಾಗಿ ಅಂದ್ಕೊಂಡಂತ ಆಗ್ತಿದೆ, ಹೀಗೆಲ್ಲ ಅನಿಸೋದಕ್ಕೆ ಪ್ರಾರಂಭ ಆದರೆ ಅದನ್ನು ಒಂದು ಸ್ವಲ್ಪ ದಿವಸ ಮುಂದುವರಿಸಿ ಹಾಗೇ ಬಿಡ್ಬೋದು. ಇದೇನು ವಿಶೇಷ ಸಿದ್ಧಿಗೋಸ್ಕರ ಅಲ್ಲ, ಒಂದು ಕಾರ್ಯದ ಈಡೇರಿಕೆಗೆ, ಒಂದು ಮನಸ್ಸಿನ ಒಂದು ಖುಷಿಗಾಗಿ, ಸಂತೃಪ್ತಿಗಾಗಿ ಮಾಡುವಂತಹ mantra. ಅದಕ್ಕೆ ಉಳಿದ ಎಲ್ಲ ಮಂತ್ರಗಳನ್ನು ನಿಲ್ಲಿಸಿ ಈ ಮಂತ್ರವನ್ನು ಒಂದು 21 ದಿನಗಳ ಕಾಲ ಮಾಡ್ಬೋದು. ನಂತರ ಈ ಮಂತ್ರವನ್ನು ಬಿಟ್ಟು ಮಾಮೂಲಿಯಾಗಿ ತಾವು ಪ್ರತಿನಿತ್ಯ ಮಾಡ್ತಾ ಇರ್ತಕ್ಕಂತಹ ಮಂತ್ರಗಳನ್ನೇ ಮುಂದುವರಿಸ್ಬೋದು. ಹಾಗಾದರೆ ಆ mantra ಯಾವುದು? ಇದು ದೇವಿಯ mantra. ಹಾಗೆಯೇ ಇದನ್ನು ಯಾವುದೇ ಶುಕ್ರವಾರದಂದು ಪ್ರಾರಂಭ ಮಾಡ್ಬೋದು. ಇಲ್ಲ ನನಗೆ ಇವತ್ತೇ ಮಾಡಬೇಕನ್ಸಿದೆ ಅಂತಂದರೂ ಕೂಡ ಅದರಲ್ಲಿ ಯಾವುದೇ ತೊಂದರೆ ಇಲ್ಲ, ಪ್ರಾರಂಭ ಮಾಡ್ಬೋದು. ನಮೋ ದೇವಿ ಮಹಾವಿದ್ಯೆ ನಮಾಮಿ ಶರಣಂ ತವ ನಮೋ ದೇವಿ ಮಹಾವಿದ್ಯೆ ನಮಾಮಿ ಶರಣಂ ತವ ಸದಾ ಜ್ಞಾನ ಪ್ರಕಾಶಮೇ ದೇಹಿ ಸರ್ವಾರ್ಥ ದೇಶಿವೆ. ಈ ಒಂದು ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಕಾರ್ಯ ಆಗುವವರೆಗೂ ಹೇಳ್ಕೋಬೋದು ಅಥವಾ 21 ದಿನಗಳ ಕಾಲ ಹೇಳ್ಕೋಬೋದು. ನಮೋ ದೇವಿ ಮಹಾವಿದ್ಯೆ ನಮಾಮಿ ಶರಣಂ ತವ ಸದಾ ಜ್ಞಾನ ಪ್ರಕಾಶಮೇ ದೇಹಿ ಸರ್ವಾರ್ಥ ದೇಶಿವೆ. ಇದನ್ನು ತಾವು ನೋಟ್ ಮಾಡ್ಕೋಬೋದು. ಹಾಗೆ ಒಂದೆರಡು ಮೂರು ದಿನಗಳ ಕಾಲ ಹೇಳ್ತಾ ಹೋದರೆ ಇದು ಬಾಯಲ್ಲೇ ಬಂದ್ಬಿಡುತ್ತೆ. ನಂತರ ಇನ್ನೊಂದು ಕೆಲವಷ್ಟು ತಂತ್ರಗಳು, ಒಂದು ನಮ್ಮ ಸಂಪತ್ತನ್ನು ಇನ್ನೂ ಹೆಚ್ಚಿಸ್ಕೋಬೇಕು ಅಂತಂದರೆ, ಅಥವಾ ನಾನು ಹಣಕಾಸಿನ ಸ್ಥಿತಿ ನಾನು ಇನ್ನೂ ಚೆನ್ನಾಗಿ ಆಗಬೇಕು ಅಂತಂದರೆ, ಹಾಗೆಯೇ ಒಂದು ಸಮೃದ್ಧಿಯನ್ನು ಜೀವನದಲ್ಲಿ ಬಯಸಬೇಕು ಅಂತಂದರೆ, ಪೂರ್ವ ಫಾಲ್ಗುಣಿ ನಕ್ಷತ್ರದ ದಿನ, ಇದನ್ನು ನಾನು ಆ ನಕ್ಷತ್ರ ಇದೆ ಆವಾಗ ತರ್ಬೋದಾ, ಈ ನಕ್ಷತ್ರ ಇದೆ ಇವಾಗ ತರ್ಬೋದಾ, ಇಲ್ಲ, ಪೂರ್ವ ಫಾಲ್ಗುಣಿ ನಕ್ಷತ್ರನೇ ಆಗಬೇಕು. ಆ ಒಂದು ನಕ್ಷತ್ರದ ದಿವಸ ದಾಳಿಂಬೆ ಕಡ್ಡಿಯನ್ನು, ಒಂದು ವೇಳೆ ಬೇರು ಸಿಕ್ಕರೆ ಬೇರು, ಇಲ್ಲ ಬೇರೆಲ್ಲ ತರೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಅಟ್ಲೀಸ್ಟ್ ದಾಳಿಂಬೆ ಕಡ್ಡಿಯನ್ನು, ಅಂದರೆ ಆ ಒಂದು ಗಿಡದಲ್ಲಿ ಯಾವುದಾದ್ರೂ ಒಂದು ಭಾಗವನ್ನು ಆ ಒಂದು ಗಿಡಕ್ಕೆ ಫಸ್ಟು ಪ್ರಾರ್ಥನೆಯನ್ನು ಸಲ್ಲಿಸಿ, ಹೀಗೆ ತೆಗೆದುಕೊಂಡು ಹೋಗ್ತಿದ್ದೇನೆ ಅಂತ ಸಲ್ಲಿಸಿ ಪರ್ಮಿಷನ್ ತಗೊಂಡು ಅದನ್ನು ತಗೊಂಡು ಬಂದು ತಮ್ಮ ಒಂದು ಪರ್ಸಲ್ಲಿ ಅಥವಾ ಬ್ಯಾಗಲ್ಲಿ ಅಥವಾ ತಮ್ಮ ಒಂದು ಕಬೋರ್ಡಲ್ಲಿ ಅಥವಾ ಲಾಕರಲ್ಲಿ ಇಟ್ಕೋಬೋದು. ಇದರಿಂದ ಸಂಪತ್ತು ಹೆಚ್ಚಾಗತ್ತೆ, ಜೀವನದಲ್ಲಿ ಸಮೃದ್ಧಿ ಕಂಡುಬರುತ್ತೆ. ಹಾಗೆ ನಾವು ನಮ್ಮ ಒಂದು ಹಣಕಾಸಿನ ಸ್ಥಿತಿಯಲ್ಲೂ ಸಹಿತ ಉತ್ತಮ ಒಂದು ಪ್ರಗತಿಯನ್ನು ಕಾಣ್ಬೋದು. ಅದೇ ರೀತಿ ಇಲ್ಲ ನನ್ನ ಜೀವನದಲ್ಲಿ ಯಾಕೋ ಒಂದು ದೃಷ್ಟಿಯ ಒಂದು ತೊಂದರೆ ಆಗ್ತಿದೆ, ಅಥವಾ ಜನರ ಒಂದು ಕಾಟ ಜಾಸ್ತಿ ಆಗ್ತಾ ಇದೆ, ಜೊತೆಗೆ ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ಗಳ ಪ್ರಯೋಗ ಆಗ್ತಾ ಇದೆ, ದುಷ್ಟಶಕ್ತಿಯ ಪ್ರಯೋಗ ಆಗ್ತಾ ಇದೆ, ಅಂಥ ಸಂದರ್ಭದಲ್ಲಿ ಜ್ಯೇಷ್ಠ ನಕ್ಷತ್ರದ ದಿವಸ, ಬೇರೆ ಯಾವ ನಕ್ಷತ್ರದ ದಿವಸನೂ ಅಲ್ಲ, ಜ್ಯೇಷ್ಠ ನಕ್ಷತ್ರದ ದಿವಸ ದಾಳಿಂಬೆ ಕಡ್ಡಿ ಬೇರು ಅಥವಾ ಅದರ ಒಂದು ಭಾಗವನ್ನು ಅದರ ಒಂದು ಪರ್ಮಿಷನಿಂದ, ಆ ಒಂದು ಗಿಡದ ಪರ್ಮಿಷನಿಂದ ತಗೊಂಡು ಬನ್ನಿ. ತಗೊಂಡು ಬಂದು ಅದನ್ನು ಮನೆಯ ಕಂಪೌಂಡಿನಿಂದ ಹೊರಗಡೆ ಹಾಕಬೇಕು. ಮನೆಯ ಕಂಪೌಂಡಿನ ಹೊರಗಡೆ ಅಥವಾ ಮನೆಯ ಒಂದೊಂದು ಭಾಗ ಇದೆ ಅದರ ಹೊರಗಡೆ ಹಾಕಬೇಕು. ಆದರೆ ಇವೆಲ್ಲ ಮಾಡುವಾಗ ಸಂಕಲ್ಪ ಮಾಡಿಕೊಳ್ಳೋದು ಸಹ ಅತ್ಯಂತ ಮುಖ್ಯ. ಅಂದರೆ ಇಂತಹ ಒಂದು ದುಷ್ಟಶಕ್ತಿ ಅಥವಾ ದುಷ್ಟ ಒಂದು ನಮ್ಮ ಮೇಲೆ ಪ್ರಯೋಗ ಇರಬಹುದು, ಅದಕ್ಕೋಸ್ಕರ ನಿನ್ನನ್ನು ನಾನು ಇಲ್ಲಿ ಇರ್ತಿದ್ದೇನೆ, ನಮಗೆ ರಕ್ಷಣೆಯನ್ನು ಕೊಡು ಅಂತ ಹೇಳಿ ಅದನ್ನು ಹೊರಗಡೆ ಇಟ್ಟಾಗ ಈ ಎಲ್ಲ ದುಷ್ಟಶಕ್ತಿಯಿಂದ ಬಿಡುಗಡೆ ಸಿಗುತ್ತೆ. ಹಾಗೆ ಮಕ್ಕಳಿಗೂ ಸಹಿತ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ.
ಈ ರೀತಿಯಾಗಿ ನಾವು ಕೆಲವೊಂದು ತಂತ್ರ ವಿಧಾನಗಳ ಮೂಲಕನೂ ನಮ್ಮ ಒಂದು ಸ್ಥಿತಿಯನ್ನು ಉತ್ತಮಗೊಳಿಸ್ಕೊಳ್ಬೋದು. ಹಾಗೆ ಅನೇಕ ನಕಾರಾತ್ಮಕವಾದಂತಹ ಪ್ರಯೋಗಗಳು ಅಥವಾ ಪರಿಣಾಮಗಳಿಂದ ರಕ್ಷಣೆ ಪಡಿಬೋದು. ಒಂದು ದಾಳಿಂಬೆ ಕಡ್ಡಿಯಿಂದ ಇದೆಲ್ಲ ಆಗ್ಬಿಡುತ್ತಾ, ಕೇವಲ ಹಾಕ್ಬಿಟ್ರೆ ಆಗ್ಬಿಡುತ್ತಾ ಅಂತಂದರೆ ಆ ನಕ್ಷತ್ರ ದಿವಸ ಆ ಕಡ್ಡಿ ಅಂತಂದು ಸಂಕಲ್ಪ ಮಾಡೋದ್ರಲ್ಲಿ ಇದೆ ಅದರ ಒಂದು ಶಕ್ತಿ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೆ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.